ಕುಂಕುಮ ಹಾಕು, ಕ್ಲೀನಾಗಿ ಪೂಜೆ ಕೊಡ್ತಾರೆ.
ಎಲ್ಲದಕ್ಕಿಂತಲೂ ಮಿಗಿಲಾಗಿ ತಾವು ತುಮಕೂರಿನಲ್ಲಿ ವಾಸ ಮಾಡ್ತಾ ಇದ್ರು ಕೂಡ ಈ ಗೊಲ್ಲರ ಪಾಳ್ಯ, ಗೊಲ್ಲರಟ್ಟಿ, ನಮ್ಮ ಕಡೆಲ್ಲ ಪಾಳ್ಯ ಅಂತೀವಿ, ಈ ಕಡೆಲ್ಲ ಹಟ್ಟಿ.
ಗೊಲ್ಲರಟ್ಟಿ. ಹಾಂ, ಇರಲಿ ಇರಲಿ ಇರಲಿ.
ಯಾವ ತಾಲೂಕಿದು?
ತುಮಕೂರು ತಾಲೂಕು, ಕೋರ ಹೋಬಳಿ, ಕೆಂಪನದೊಡ್ಡೇರಿ, ಗೊಲ್ಲರಹಟ್ಟಿ.
ಹಾಂ, ಕೋರಾ ಹೋಬಳಿ. ಹಾಂ,
ಹೇಳಿನಲ್ಲ ಆಗಲೇ ಕೋರ ಹೋಬ್ಳಿ ಅಂತ.
ಕೋರಾ ಹೋಬಳಿ, ತುಮಕೂರು ತಾಲೂಕು, ಶಿರಾ ತಾಲೂಕಲ್ಲ,
ಶಿರಾ ಅಲ್ಲ ಇದು, ತುಮಕೂರು
ತುಮಕೂರು ತಾಲೂಕು. ಈಗ ಗೊತ್ತು ಹೇಳ್ರಿ, ನೀವೇನೇನು ಮಡ್ರಾಸ್ನಾಗ ಇದ್ದೀರ?
ಅಲ್ಲ, ಶಿರಾ ಅಲ್ಲ ಇದು, ತುಮಕೂರು.
ತುಮಕೂರು. ಈ ಸಾನ್ನಿಧ್ಯದಲ್ಲಿ
ಜಿಲ್ ಜಿಲ್ ಜಿಲ್ಲೆನೂ ತುಮಕೂರೇ, ತಾಲೂಕು ತುಮಕೂರು, ಕಸ್ಬಾ.
ತಾಲೂಕು ತುಮಕೂರಿನೇ, ಅದೇ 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 ಹೌದು, ಕಸಬಾ ಅಂತ ಹೇಳ್ತಾರೆ ಅದಕ್ಕೆ.
ಹ್ಞೂ, ಹೇಳಿ.
ವರ್ಷಕ್ಕೊಂದು ಸಾರಿ ಅನ್ನದಾನವನ್ನು ತಾವು ಏರ್ಪಾಟು ಮಾಡ್ತಾ ಇದ್ದಾರೆ. ಅನ್ನದಾನಗಳಿಗಿನ್ನ ಇನ್ನೂ ದಾನಗಳಿಲ್ಲ, ಅನ್ನಕ್ಕೆ ಮೇಲು ಇನ್ನಿಲ್ಲ ಈ ಜಗದೊಳಗೆ, ಅನ್ನದಾನವೇ ಮೇಲು.
ಹೌದು
ಮನುಷ್ಯನಿಗೆ ಏನು ಕೊಟ್ಟರು ಕೂಡ ಸಾಕು ಅನ್ಸಲ್ಲ,
ಹೌದು,
ಎಷ್ಟು ಕೊಟ್ಟರು ಬೇಕು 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 ಬೇಕು.
ಅವರೇ ಹೇಳೋರಲ್ಲ ನನಗೆ.
ಮಾಸ್ಟರ್ ಹೇಳಿದ್ರು, ಪುಳಿಯೋಗರೆ ಚೆನ್ನಾಗದೆ, ಇನ್ನೊಂದು ಸ್ವಲ್ಪ ಹಾಕಿಸ್ಕೊಳ್ಳಿ. ಬೇಡಿ ಸ್ವಾಮಿ, ಆದರೆ ದುಡ್ಡು ಕೊಟ್ಟರು ಬೇಡಿ ಅಂತೀವ, ಆಸ್ತಿ ಕೊಟ್ಟರು ಬೇಡಿ ಅಂತೀವ, ಐಶ್ವರ್ಯ ಕೊಟ್ಟರು ಬೇಡ ಅನ್ನಲ್ಲ.
ಇಲ್ಲ,
ಅಂತಹ ಅನ್ನದಾನವನ್ನ ನಮ್ಮ ಗುರುಗಳಾಗ್ತಕ್ಕಂಥವರು ಚಂದ್ರಪ್ಪನವರು ಈ ಗೃಹದಲ್ಲಿ ನಡೆಸಿದ್ದಾರೆ. ಪಾಪ ಮಳೆ ಬಂದ್ಬಿಡ್ತು, ಆದರೂ ಕೂಡ ಇನ್ನೂ ಬಹಳಷ್ಟು ಊಟ ಉಳ್ಕೋತು ಅಂತ ಕೊರಗ್ತಾ ಇದ್ರು. ಹಾಗಾಗಬಾರ್ದು, ಅದಕ್ಕೆ ಈಗಲೇ ಅಪ್ಪಣೆ ಕೊಟ್ಬಿಟ್ಟವ್ರೆ, ಮುಂದಿನ ಸಾರಿಗೆ ನೀವೇ ಬಂದು ನೋಡಿ, ಮಳೆ ಬಂದರೂ ನಾವು ಹೆದರ್ಕೊಳ್ಳಲ್ಲ. ಯಾಕೆ ಹೆದರ್ಕೊಳ್ಳಲ್ಲ? ಮುಂದೆ ಸೀಟ್ ಹಾಕಿಸ್ಬಿಡ್ತೀನಿ, ಜನ ಎಲ್ಲ ಕೂತ್ಕೊಂಡು ಇಲ್ಲೇ ಊಟ ಮಾಡೋಕೆ ಮಾಡ್ತೀನಿ, ಅವಾಗ ಮಾಡ್ರೆ ನಮ್ಮನ್ನು ಏನು ಮಾಡ್ತಾರೆ ನೋಡೋಣ ಅಂತ ಚಾಲೆಂಜ್ ಮಾಡಿದ್ದಾರೆ ಎಂದ ಮೇಲೆ ಭಗವಂತ ಅಂತಹ ಹುಮ್ಮಸ್ಸನ್ನು, ಅಂತಹ ಮನಸ್ಸನ್ನು, ಏಕೆಂದರೆ ಅನ್ನದಾನ ಅನ್ನೋದಕ್ಕೊಂದು ಚಿಕ್ಕ ಕತೆ ಹೇಳ್ಬಿಡ್ತೀನಿ.
ಫೈನ್ ಫೈನ್ ಫೈನ್.
ಒಂದು ಪುಟ್ಟ ಹಳ್ಳಿ, ಒಬ್ಬಳು ಚೆನ್ನಮ್ಮ ಅಂತಕ್ಕಂಥ ಬಡವೆ, ಅಂತಿಂತ ಬಡತನವಲ್ಲ, ನಿಲ್ಲುವುದಕ್ಕೆ ನೆಲೆಯಿಲ್ಲ, ಕುಳ್ಳುವುದಕ್ಕೆ ಸ್ಥಳವಿಲ್ಲ, ಒಪ್ಪತ್ತಿಗೆ ಆಗ ಉಪ್ಪಿಗೂ ಕೂಡ ಗತಿ ಇಲ್ಲ. ಅಂತಹ ಬಡವೆಗೆ ಒಬ್ಬಳೇ ಹೆಣ್ಣು ಮಗಳು. ಆ ಹೆಣ್ಣು ಮಗಳನ್ನ ಒಬ್ಬ ಬಡ ರೈತನಿಗೆ ಕೊಟ್ಟು ಲಗ್ನ ಮಾಡಿದ್ಲು. ಲಗ್ನವಾಯಿತು, ಸತಿ ದಂಪತಿಗಳಿಗೂ ಸಂತೋಷವಾಗಿದ್ದಾರೆ. ಆ ಮಗಳು ಗರ್ಭಿಣಿಯಾದಳು. ಗರ್ಭಿಣಿಯಾದಾಗ ಹೆರಿಗೆ ಸಮಯ, ಹೆರಿಗೆ ಆಗುವಾಗ ಮಗು ಒಂದು ಕಡೆ ಬಿತ್ತು, ಆ ತಾಯಿ ಒಂದು ಕಡೆ ಬಿದ್ಲು. ಆದರೆ ಆ ಮಗು ಪ್ರಾಣ ಹುಡುಕೊತ್ತು, ತಾಯಿ ಸತ್ತೋಗ್ಬಿಟ್ಲು. ಆ ಬಡ ಕೂಸು ಈ ಚೆನ್ನಮ್ಮನ ಹೆಗಲ ಮೇಲೆ ಬಿತ್ತು. ವಯಸ್ಸಾದ ಚೆನ್ನಮ್ಮ ಬೆಟ್ಟಕ್ಕೆ ಹೋಗಿ ಸೌದೆಯನ್ನು ತಂದು ಆ ಮಗುವಿಗೂ ಕೂಡ ಪೋಷಣೆ ಮಾಡುತ್ತಾ ಬಹಳ ಸಂಕಟದಿಂದ ಆ ಮಗುವನ್ನ, ಗಂಡು ಮಗುವನ್ನು ಸಾಕ್ತಾ ಇದ್ದಾಳೆ. ಬೆಳೆದು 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 ದೊಡ್ಡವನಾದ. ಪ್ರೀತಿಯಿಂದ ಸಾಕಿದ್ಲು ಮೊಮ್ಮಗ, ತಂದೆ ತಾಯಿಲ್ಲದ ಮಗ ಅಂತ. ಆದರೆ ಆ ಸಾಕಿದ ಮಗ ಪ್ರಾಪ್ತ ವಯಸ್ಸಿಗೆ ಬಂದವನಾಗಿದ್ದಾನೆ. ಹದಿನಾರು ವರ್ಷದ ಬಾಲಕನಾದ.
ಪ್ರೆಸೆಂಟಿಗೆ ಬಂದ ಅಂತ.
ದಿನನಿತ್ಯವೂ ಕೂಡ ತಾಯಿ ಕ ಮಾಡ್ತಕ್ಕಂಥ ಒಂದು ವೃತ್ತಿ ಏನಪ್ಪಾ ಅಂದರೆ, ಮನೆಯನ್ನು ಚೆನ್ನಾಗಿ ಸಾರಿಸಿ ಶುಚಿ ಮಾಡಿ, ಒಲೆಯನ್ನು ಸಾರಿಸಿ ಅಡಿಗೆ ಮಾಡಿ, ಯಾರಿಗಾದರೂ ಒಂದಿಡೀ ಅನ್ನವನ್ನು ದಾನ ಮಾಡಿ ಅನಂತರ ತಾನು ಊಟ ಮಾಡಬೇಕು. ಇದು ಅವಳ ಪದ್ಧತಿ.
ಹೌದು.
ಈ ರೀತಿಯಾಗಿರಬೇಕಾದ್ರೆ ದಿನನಿತ್ಯವೂ ಹೀಗೆ ಸಾಗ್ತಾ ಇದೆ. ಬೆಟ್ಟಕ್ಕೆ ಹೋಗಿ ಸೌದೆ ತರೋದು, ಆ ಸೌದೆಯನ್ನು ಮಾರೋದು, ಆ ಬಂದಂಥ ಆ ಹಣದಿಂದ ಅಂಬಲಿಯೋ ಗಂಜಿಯೋ ಕಾಸ್ಕೊಂಡು ಕುಡಿಯೋದು, ಯಾರಾದರೂ ಬಂದವರಿಗೆ ಒಂದು ಓಳ ಅಂಬಲಿಯನ್ನು ಬಿಡೋದು, ಇದೇ ರೀತಿ ಸಾಗ್ತಾ ಇತ್ತು. ಹೀಗೆ ಒಂದು ಸಾರಿ ಶ್ರಾವಣ ಶನಿವಾರ ಸ್ನಾನ ಮಾಡಿ ಮುಗಿಸಿದ್ದಾರೆ, ಮನೆ ಸಾರಿಸಿದ್ದಾಳೆ. ಬೆಟ್ಟಕ್ಕೆ ಹೋಗಿ ಸೌದೆಯನ್ನು ಹೊತ್ತು ತಂದಿದ್ಲು. ಆ ಸೌದೆಯನ್ನು ಮಾರಿ ಬಂದ ಹಣದಿಂದ ಒಂದು ಪಾವು ಅಕ್ಕಿಯನ್ನು ತಂದು ಅಡಿಗೆಯನ್ನು ಸಿದ್ಧ ಮಾಡಿದ್ಲು. ಅಡಿಗೆಯನ್ನು ಸಿದ್ಧ ಮಾಡಿ ದೇವರ ಕೂಡ ಮುಂದ್ ಮುಂದಿಟ್ಟಿದ್ದಾಳೆ ಸ್ವಲ್ಪ ಅನ್ನವನ್ನು ತಂದು. ಇನ್ನು ಎರಡು ಎಲೆಗಳ ಮೇಲೆ ಆ ಮಗನಿಗೂ ತನಗೂ ಊಟಕ್ಕೆ ಹಾಕ್ಕೊಂಡ್ಲು. ಯಾರಾದರೂ ಬಂದರೆ ಇಡೀ ಅನ್ನವನ್ನು ದಾನ ಮಾಡಿ ಊಟ ಮಾಡೋಣ ಅಂದ್ರೆ ಇವತ್ತು ಯಾರೂ ಬರಲಿಲ್ವಲ್ಲ, ಏನು ಮಾಡುವಂಥದ್ದು ಬಾಗಿಲ ಕಡೆ ನೋಡ್ತಾ ಇದ್ರೆ ದಿನನಿತ್ಯವೂ ಇದೇ ರೀತಿ ಸಾಗ್ತಾ ಇತ್ತಲ್ಲ. ಕೈಲಾಸದಲ್ಲಿ ಪರಮೇಶ್ವರ ತಾನು ನೋಡ್ದ, ಈ ಚೆನ್ನಮ್ಮ ದಿನನಿತ್ಯವೂ ಈ ರೀತಿಯಾಗಿ ದಾನ ಮಾಡ್ತಾ ಇದ್ದಾಳೆ, ನೋಡುದೇವಿ ಭೂಲೋಕದಲ್ಲಿ ನನ್ನ ಭಕ್ತರು ಅನ್ನದಾನದಲ್ಲಿ ಎಷ್ಟು ನಿರತರಾಗಿದ್ದಾರೆ ಅಂತ ಕೇಳಿದಾಗ ಪಾರ್ವತಾದೇವಿ ಹೇಳ್ತಾರೆ, ಸ್ವಾಮಿ ನಿಮ್ಮ ಭಕ್ತರು ಹಾಗಾದರೆ ತಮಗಿಲ್ಲದಿದ್ದರೂ ಕೈ ನೀಡಿ ದಾನ ಮಾಡುವರೆ, ಅದರಲ್ಲಿ ಎರಡು ಮಾತಿಲ್ಲ ದೇವಿ. ಹಾಗಾದ್ರೆ ಪರೀಕ್ಷೆ ಮಾಡೋಣವೇ? ನಡೆ ನಡೆ ಎಂದರೆ ಆ ಭಿಕ್ಷುಕರ ರೂಪದಲ್ಲಿ ಪಾರ್ವತಿ ಪರಮೇಶ್ವರಿಬ್ಬರು ಕೂಡ ಭವತಿ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ ನೇರವಾಗಿ ಆ ಚೆನ್ನಮ್ಮನೆ ಮನೆಬಾಗಿಲಲ್ಲಿ ಬರ್ತಾ ಇದ್ದಾರೆ. ಯಾವ ರೀತಿಯಲ್ಲಿ? ಅನ್ನವ ಕೊಡಿರೆ ತಿಂಡಿಯ ಕೊಡಿರೆ ತಿನ್ನಲು ಅನ್ನವ ನೀಡಿತಾಯೇ, ಅನ್ನವ ಕೊಡಿರೆ ತಿಂಡಿಯ ಕೊಡಿರೆ ತಿನ್ನಲು ಅನ್ನವ ನೀಡಿತಾಯೇ, ಮುನ್ನ ನಿಮ್ಮ ಪರಶಿವನೇ ಅನ್ನವ ಕೊಡಿತಾಯೇ. ಭವತಿ ಭಿಕ್ಷಾಂದೇಹಿ ಅನ್ನ ಅನ್ನ ತಂದೆಯು ನೀವೇ ತಾಯಿಯು ನೀವೇ ಬಂಧು ಬಳಗವೇ ನೀವಮ್ಮ. ತಂದೆಯು ನೀವೇ ತಾಯಿಯು ನೀವೇ ಬಂಧು ಬಳಗವೇ ನೀವಮ್ಮ, ಮುನ್ನ ನಿಮ್ಮ ಪರಜೀವ ಮೆಚ್ಚುವ ಅನ್ನವ ಕೊಡಿತಾಯೇ ಅನ್ನ ಅನ್ನ ಓ ಭವತಿ ಭಿಕ್ಷಾಂದೇಹಿ.
ಕೂಗ್ರಿ ಅವ್ರನ್ನ.
ಆ ತಾಯಿ ಹೇಳ್ತಾಳೆ, ಊಟ ಮಾಡ್ಬಿಟ್ಟು ಸ್ವಲ್ಪ ಹೊರಗಡೆ ಬರಪ್ಪ, ಯಾರು ಬಾಗಿಲಿಗೆ ಭಿಕ್ಷುಕರು ಬಂದಿದ್ದಾರೆ, ಆ ದೇವರ ಮುಂದಿಟ್ಟಿರುವ ಅನ್ನವನ್ನ ತೆಗೆದುಕೊಂಡು ಹೋಗಿ ದಾನ ಮಾಡೋಣ.
ಅವ್ರು ಆಡೋದು ಇವ್ರು ಕೇಳಕ್ಕಲ್ಲ. ಇದು ಮಾಡಿ ಚೇರ್ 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 ಮಡಗಿ ಇಡೀ ಮೇಲ್ಗಡೆಗೆ ಚೇರ್ ಇಟ್ಟು ಕೈ ಕೊಡಬೇಡಿ, ಚೇರ್ ಇಟ್ಟು ಮಡಗಿ.
ಬೇಡ್ತಾಯೇ, ಆ ಪ್ರಸಾದ ಹಾಗೆ ಇರಲಿ, ನನಗೆ ಇಟ್ಕೊಂಡಿದ್ದೀನಲ್ಲ ಅನ್ನ, ಇದನ್ನೇ ದಾನ ಕೊಡ್ತೀನಿ ಅಂತ ಹೇಳಿ ಆ ಚೆನ್ನಮ್ಮ ಹೋಗಿ
ಒಂದೆರಡು ಮೂರು ಚೇರ್ ಹಾಕಪ್ಪ.
ಒಂದು ಮೂರು ಚೇರ್ ಹಾಕಿ ಚೇರ್ ಮೇಲೆ ಇಡಿ.
ಆ ಮೂ ಒಂದು ಹಿಡಿ ಅನ್ನವನ್ನ ಪಾರ್ವತಿ ಪರಮೇಶ್ವರ ರೂಪದಲ್ಲಿ
ಬೈಕ
ಸೌಂಡ್ ಬಾಕ್ಸ ಸೌಂಡ್ ಬಾಕ್ಸ್
ಯಾವ ತಿರುಕರ ಭಿಕ್ಷಕರ ರೂಪದಲ್ಲಿ ಬಂದಿರತಕ್ಕಂಥ ಅವರಿಗೆ ದಾನ ಮಾಡ್ತಾರೆ.
ಹಿಂಗೆ ತಿರುಗಿಸಿ ಬಾಕ್ಸು ಅಣ್ಣ, ಹಿಂಗೆ ಹಿಂಗೆ.
ನಮ್ಮ ಕಡೆಗೆ
ತೆಗೆದುಕೊಂಡು ಸ್ವಲ್ಪ ದೂರ ಹೋದರು, ಮರೆಯಾದರು.
ಒಂದು ಮೂರು ನಾಲ್ಕು ಚೇರ್ ಹಾಕಿ.
ಮತ್ತೆ ಹಿಂತಿರುಗಿ ಬಂದರು. ಅನ್ನಕ್ಕೆ ಮಿಗಿಲಾದ ದೈವವೂ ಇಲ್ಲ ಅನ್ನವನಿ ಅಮ್ಮ, ಮುನ್ನ ನಿಮ್ಮ ಪರಶಿವ ಮೆಚ್ಚುವ ಅನ್ನವ ಕೊಡಿತಾಯೇ. ಭವತಿ ಭಿಕ್ಷಾಂದೇ. ಮಗು ಪಾಪ ಅವ್ರು ಹೊರಟೋದ್ರು, ಯಾರೋ ಹಿಂದೆನೆ ಬಂದ್ರಲ್ಲಪ್ಪ, ನಿನಗಿಟ್ಟಿರುವ ಅನ್ನವನ್ನು ಕೊಟ್ಬಿಡು, ಆ ದೇವರ ಮುಂದಿರುವ ಮುಂದಿರುವ ಪ್ರಸಾದವನ್ನು ನಾನು ನಿನಗೆ ಕೊಡ್ತೀನಿ ಅಂದಾಗ ಆ ದೇವರ ಮುಂದಿಟ್ಟಿದ್ದ ಪ್ರಸಾದವನ್ನ ನಿನಗೆ ಕೊಡ್ತೀನಿ ಅಂತ ಹೇಳಿ ಆ ಮಗುವಿಗಾಗಿಟ್ಟಿದ್ದ ಅನ್ನವನ್ನು ತೆಗೆದುಕೊಂಡು ಹೋಗಿ ದಾನ ಮಾಡಿಬಿಡ್ತಾಳೆ.
ಎಡ್ಗಡೆ ಐತಲ್ಲ. ಹಾಕೋ. ಬರೀ ಇದನ್ನೇ ಬೆಳಗು.
ತೆಗೆದುಕೊಂಡು ಮತ್ತೆ ಮರೆಯಾದರೋ. ಆ ಶಿವನ ಲೀಲೆ, ಆ ಭಗವಂತನ ಲೀಲೆಯನ್ನು ಬಲ್ಲವರು ಯಾರು? ಅವರ ಹತ್ತ ಕಡೆ ಮರೆಯಾದ ಮೇಲೆ ಆ ದೇವರ ಮುಂದಿಟ್ಟಿದ್ದ ಪ್ರಸಾದವನ್ನು ಇನ್ನೇನು ತಂದು ಕೊಡಬೇಕಂತೆ. ಮತ್ತೆ ಭವತಿ ಭಿಕ್ಷಾಂದೇಹಿ, ಹರತನ್ನ ಭಕ್ತರನ್ನ ಹೊರೆ ಹಚ್ಚಿ ನೋಡುವನೋ, ಕಡೆಗೆ ಕರೆ ಕರೆದು ಕರೆ ಕರೆದು ಕರೆ ಕರೆದು ವರವ ಕೊಡುವನು ಅಂತ ಹೇಳ್ತಾರೆ ಬಸವಣ್ಣನವರು. ಭಕ್ತರನ್ನೇ ಜಾಸ್ತಿ ಹೊರೆ ಹಚ್ಚೋದು.
ಹೌದು.
ನೀವು ನಲವತ್ತು ವರ್ಷದಿಂದ ದೇವ್ರ ಕಾರ್ಯ ಮಾಡ್ತಾನೆ ಇದ್ದೀರಾ, ಆದರೂ ಕೂಡ ನಿಮ್ಮನ್ನು ಪರೀಕ್ಷೆ ಮಾಡ್ತಾನೆ ಇರ್ತಾನೆ ಭಗವಂತ.
ಒಂದು ಜಾಸ್ತಿ ಇಸ್ಕದೆ ಜಾಸ್ತಿ.
ಹಾಗೆಯೇ ಆ ಮೂರನೇ ಬಾರಿಯೂ ಕೂಡ ಭವತೀ ಭಿಕ್ಷಾಂ ದೇಹಿ. ಮಗು, ಯಾರು ಪಾಪ ಎಷ್ಟು ಹಸಿದಿದ್ದಾರೋ ಕಾಣೆ, ನನ್ನ ಮನೆ ಬಾಗಿಲಿಗೆ ಬಂದು ಬೇಡ್ತಾ ಇದ್ದಾರೆ ಮೇಲೆ ಈ ಅನ್ನವನ್ನು ಕೊಟ್ಬಿಡೋಣ ಕಣಪ್ಪ.
ಕುಂತ್ಕೊಳ್ಳಿ ಕುಂತ್ಕೊಳ್ಳಿ. ಅದು ಹಾಕೋದು ಮಾಡಿ.
ಆ ಮಗುವಿನ ದೇವರ ಮುಂದಿಟ್ಟಿದ್ದ ಅನ್ನವನ್ನು ತೆಗೆದುಕೊಂಡು ಹೋಗಿ ಕೊಟ್ಬಿಟ್ರು. ಆ ಮಗು ಹೇಳ್ತದೆ,
ಚೇರ್ ಹಿಂಗೆ ಹಾಕೊಬಿಡಿ, ಚೇರ ಹಿಂಗೆ ಓಡಾಡೋರಿಗೆ. ಹಾಂ, ಇನ್ನು ಈ ಕಡೆಗೆ ಇನ್ನೂ ತಿರುಗಿಸ್ಕೊಳ್ಳಿ ಹಿಂಗೆ.
ಇರಲಿ ಇರಲಿ ಇರಲಿ. ಬಾರಣ್ಣ.
ಬೇಡ, ಹಂಗೆ. ಹಾಂ, ಓಡಾಡೋರಿಗೆ
ಇಲ್ಲ ಇಲ್ಲ ಸ್ವಾಮಿ.
ನಾನು ನೋಡ್ತಾ ಇದ್ದೀನಿ
ಚೇರ್ನ.
ಅಲ್ಲ, ಮೂರು ಜನಕ್ಕೆ ಇಟ್ಟಿದ್ದ ಅನ್ನವನ್ನು ತಗೊಂಡೋಗಿ ಕೊಟ್ಬಿಟ್ಟಲ್ಲ, ನಾವೇನು ಹೊಟ್ಟೆಗೆ ತಿನ್ಬೇಕು? ಮಗು, ಅನ್ನದಾನದ ಮಹಿಮೆ ನಿನಗೆ ತಿಳಿದಿಲ್ಲಪ್ಪ. ಅಮ್ಮ, ಅನ್ನದಾನದ ಮಹಿಮೆ ನನಗೆ ತಿಳಿದಿದೆ. ಏನು, ನಾವು ಕೊಟ್ಟ ಮೇಲೆ ಹಸ್ಕೊಂಡಿರ್ಬೇಕಷ್ಟೇನೆ, ಅದೇ ನನಗೆ ತಿಳಿದಿರೋದು. ಹಾಗಲ್ಲಪ್ಪ, ಅನ್ನದಾನದ ಮಹಿಮೆ ಅಷ್ಟೊಂದು ಸುಲಭವಲ್ಲ. ಅನ್ನದಾನ ಮಹಿಮೆಯನ್ನು ನೀನು ಕೇಳಬೇಕಾದ್ರೆ ಯಾರಮ್ಮ ಇದ್ದಾರೆ ಹೇಳೋರು? ಇದಾರಪ್ಪ ಒಬ್ರು ಗುರುಗಳು. ಎಲ್ಲಿದ್ದಾರೆ? ಅವಳ ಗುಡ್ಡೆ ಇದೆಯಲ್ಲ, ಎತ್ತರವಾದ ಗುಡ್ಡೆ, ಆ ಗುಡ್ಡೆಯ ಗುಹೆಯೊಳಗೊಬ್ರು ಮಹರ್ಷಿಗಳು ಕುಳಿತಿದ್ದಾರೆ. ನೀನು ಹೋಗಿ ಅವರನ್ನು ಕೇಳು, ಅನ್ನದಾನ ಮಹಿಮೆಯನ್ನು ನಿನಗೆ ಹೇಳ್ತಾರೆ. ಅನ್ನದಾನ ಮಾಡಿದವರಿಗೆ ಅದೆಷ್ಟು ಪುಣ್ಯವಿದೆ ಅಂತ ಅವರಿಂದ ನೀನು ತಿಳಿತಿ, ಹೋಗು. ತಾಯಿಯ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡಂತಹ ಬಾಲಕ ಓಡೋಡಿ ಹೋದ. ಆ ಗುಡ್ಡೆಯ ಬಳಿ ಆ ಗುಹೆಯೊಳಗೆ ಒಬ್ಬರು ಗುರುಗಳು ಗಡ್ಡ ಮೀಸೆ ಬೆಳೆಸ್ಕೊಂಡು, ವಿಭೂತಿ ಧಾರಣೆ ಮಾಡಿಕೊಂಡು, ರುದ್ರಾಕ್ಷಿ ಸರವನ್ನು ಹಾಕ್ಕೊಂಡು, ಕಾವಿ ಕಮಂಡಲಾದಿಗಳನ್ನ ಇಟ್ಕೊಂಡು ಓಂ ನಮಃ ಶಿವಾಯ ಕಣ್ಣು ಮುಚ್ಕೊಂಡು ಕುಂತಿದ್ರು. ಇವನು ನೋಡ್ದ, ಓಂ ನಮಃ ಶಿವಾಯ. ಇವ್ರಿಗೆ ಕಣ್ಣು ಮುಚ್ಕೊಂಡು ಕೂತವ್ರ ಮಾತಾಡ್ಸೋದು ಯಾಗೆ? ಗುರುಗಳೇ ಅಂದ. ತಟ್ನ ಕಂಡುಬಿಟ್ಬಿಟ್ರು. ಏನಪ್ಪ? ಅನ್ನದಾನದ ಮಹಿಮೆಯ ಎನಗರುಗ ಗುರುವೇ, ಗುರು the the the. ದಯಮಾಡಿ ನನಗೆ ಅನ್ನದಾನ ಮಹಿಮೆಯನ್ನು ಹೇಳಿ ಗುರುಗಳೇ. ನಕ್ಕರಂತೆ ಗುರುಗಳು. ಏನಪ್ಪ ಅನ್ನದಾನದ ಮಹಿಮೆ ನಾನು ಹೇಳ್ಬೇಕೆ? ಹೌದು ಗುರುಗಳೇ. ಶ್ರೀ ಗುರುವಿಗೆ ಶರಣ, ಶಿವಯೋಗಿಗಳಿಗೆ ಶರಣ, ಶ್ರೀ ಗುರುವಿಗೆ ಶರಣ, ಶಿವಯೋಗಿಗಳಿಗೆ ಶರಣ, ಶ್ರೀ ಗುರುವಿಗೆ ಶರಣ, ಶಿವಯೋಗಿಗಳಿಗೆ ಶರಣ. ಶರಣರ ಹೃದಯ ಪರಶಿವ ನಿಲಯ, ನರ ಹೃದಯ ಕೈ ಮುಗಿವೆ ಕೈಲಾಸದೊಡೆಯ ಕಾಲಿಯನಗೆ ಕೈವಲ್ಯ ಕೊಡುವ ಹರ ಹರ ಶಿವ ಶಿವ ಸಾಂಬ ಸದಾ ಶಿವ ಹರ ಹರ. ಶ್ರೀ ಗುರುವಿಗೆ ಶರಣೋ, ಶಿವಯೋಗಿಗಳಿಗೆ ಶರಣೋ, ಶ್ರೀ ಗುರುವಿಗೆ ಶರಣೋ, ಶಿವಯೋಗಿಗಳಿಗೆ ಶರಣೋ. ದಯಮಾಡಿ ಹೇಳಿ ಗುರುಗಳೇ, ಅನ್ನದಾನ ಮಹಿಮೆಯನ್ನು ನನ್ನ ತಾಯಿ ಹೇಳಿದ್ದಾಳೆ, ಕೇಳ್ಕೊಂಬ ಅಂತ ಹೇಳಿ. ಅಪ್ಪ, ಅನ್ನದಾನ ಮಹಿಮೆಯನ್ನು ಬಾಯಿಂದ ಹೇಳುವುದಕ್ಕೆ ಅಷ್ಟೊಂದು ಸುಲಭ ಅಂತ ತಿಳ್ಕೋಬೇಡಪ್ಪ. ಸ್ವಾಮಿ, ಇನ್ಯಾಗೆ ಹೇಳ್ತೀರಾ? ಎಲ್ಲರೂ ಬಾಯಿಂದಲೇ ತಾನೇ ಹೇಳೋದು. ಹಾಗಲ್ಲಪ್ಪ, ತಿಳಿದ ಅವಿವೇಕಿಯಂತೆ ಮಾತನಾಡಬೇಡ. ನಾನು ಹೇಳುವುದನ್ನು ಚೆನ್ನಾಗಿ ಲಕ್ಷ್ಯವಿಟ್ಟು ಆಲಿಸು. ಹೇಳಿ ಗುರುಗಳೇ, ನೀನು ಅನ್ನದಾನ ಮಹಿಮೆಯನ್ನು ಕೇಳಬೇಕು ತಾನೆ? ಹ್ಞೂ. ನನಗಿಂತಲೂ ಒಬ್ಬರು ದೊಡ್ಡ ಗುರುಗಳಿದ್ದಾರೆ, ಅಲ್ಲಿಗೆ ಹೋದರೆ ನಿನಗೆ ಅನ್ನದಾನ ಮಹಿಮೆ ತಿಳಿಯುತ್ತೆ. ಎಲ್ಲಿದ್ದಾರೆ ಸ್ವಾಮಿ? ಯಾಗಿದ್ದಾರೆ? ಅವರ ಆಶ್ರಮ ಎಲ್ಲಿ? ಅವರ ಆಶ್ರಮ ಹೀಗೆ ಹೋದರೆ ಅಲ್ಲಿ ಮೂರು ದಾರಿ ಕೂಡಿದೆಯಲ್ಲ, ಆ ಮೂರು ದಾರಿ ಕೂಡ್ತಕ್ಕಂಥ ಸ್ಥಳದಲ್ಲಿದೆ. ಅವ್ರು ಹೇಗಿದ್ದಾರೆ ಸ್ವಾಮಿ? ತಲೆ ಕೆಳಗೆ ಮಾಡಿಕೊಂಡು ಕಾಲು ಮ್ಯಾಲೆ ಮಾಡಿಕೊಂಡು ಬುಡ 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 ಬರ್ತಾ ಇರ್ತಾರೆ. ಅವರೇ ಗುರುಗಳು. ಮೇಷ್ಟ್ರೇ, ನಾನು ಬಹಳಷ್ಟು ಗುರುಗಳು ನೋಡಿದ್ದೀನಿ. ವಿಭೂತಿ ಚೆನ್ನಾಗಿ ಇಕ್ಕಿರೋರ್ನ, ರುದ್ರಾಕ್ಷ ಸರ ಹಾಕಿರೋರ್ನ, ಮುಳ್ಳಾವಿಯ ಮೇಲೆ ನಿಂತ್ಕೊಳ್ಳೋರ್ನ, ನೀರಿನ ಮೇಲೆ ನಡೆಯೋರ್ನ, ಎಂತೆಂಥ ಗುರುಗಳನ್ನ ನೋಡಿದ್ದೀನಿ.
ಹೌದು.
ನೀವು ಈ ಗುರುಗಳು ಹೇಳ್ತೀರಲ್ಲ, ನನಗೆ ಯಾಕೋ ನಂಬಿಕೆನೇ ಇಲ್ಲ. ಯಾವ ಗುರುಗಳ? ಅದೇ ತಲೆ ಕೆಳಗೆ ಮಾಡಿಕೊಂಡು ಕಾಲ್ ಮೇಲೆ ಮಾಡ್ಕೊಂಡು ಬರ್ತಾರೆ ಅಂತೀರಲ್ಲ, ಅವರೇ. ನೀನು ಸುಮ್ಮನೆ ಹೋಗಯ್ಯ, ನೀನು ನನ್ನ ಅನ್ನದಾನ ಮಹಿಮೆ ಕೇಳ್ಬೇಕು ತಾನೆ, ಹೋಗು. ಆಗಲಿ ಗುರುಗಳೇ. ಬಡ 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 ಓಡೋಡಿ ಹೋದ. ಗುರುವಾಕ್ಯ ದೈವವಾಕ್ಯಕ್ಕಿಂತ ಮಿಗಿಲಾದ್ದು. ಗುರು ಅಂದರೆ ಕತ್ತಲಿಂದ ಬೆಳಕಿನ ಕಡೆ ಕರ್ಕೊಂಡು ಹೋದವನು. ನಂಬಬೇಕು, ನಂಬುದ್ರೆ ಗುರು, ಇಲ್ಲಾಂದ್ರೆ ಗುರು
ಗುರು.
ಗುರು ಆಗಲ್ಲ.
ಹೌದು.
ಓಡೋಡಿ ಬಂದ ಬಾಲಕ ಆ ಮೂರು ದಾರಿ ಕೂಡ್ತಕ್ಕಂಥ ಸ್ಥಳ ಎಲ್ಲೋ ಆ ಗುರುಗಳು ಬರಲೇ ಇಲ್ವಲ್ಲ, ಕಾಲ್ ಮ್ಯಾಲ್ ಮಾಡ್ಕೊಂಡು ತಲೆ ಕೆಳಗೆ ಮಾಡ್ಕೊಂಡು ಬರ್ತಾರೆ ಅಂತ ಅಂದರು. ಆ ಕಡೆಯಿಂದ ಒಂದು ಸಗಣಿ ಹುಳು ಆ ಸಗಣಿ ಹುಂಡಿಯನ್ನು ಉರುಳಿಸ್ಕೊಂಡು ಬುಡು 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 ಬರ್ತಿತ್ತು.
ಓಹೋ, ಆ ಗುರುಗಳು ಹೇಳಿದಂಥ ದೊಡ್ಡ ಗುರುಗಳು ಇವರೇನೋ. ಅಯ್ಯ ಕೀಟರಾಜ, ದಯಮಾಡಿ ಅನ್ನದಾನ ಮಹಿಮೆ ನನಗೆ ಹೇಳ್ಬೇಕಣಪ್ಪ, ನಮ್ಮ ಗುರುಗಳು ಹೇಳ್ ಕಳಿಸಿದ್ದಾರೆ. ಯಾವ ಕೀಟರಾಜ ಆ ಬಾಲಕನ ಮುಖ ನೋಡಿದ ತಕ್ಷಣ ತನ್ನೆರಡು ರೆಕ್ಕೆಗಳನ್ನು ಬರ್ರನೆ ಕೆದರಿ ಮೇಲಕ್ಕೆ ಹಾರಿ ದಪ್ಪನೆ ಕೆಳಗೆ ಬಿದ್ದು ಲಕ್ಷ್ಮೀ ರಮಣ ಗೋವಿಂದ ತಟ್ಟನ ಪ್ರಾಣ ಬಿಟ್ಬಿಡ್ತು. ಓಡೋಡಿ ಬಂದ, ರೇ ಗುರುಗಳೇ, ಏನೇ ಅದು ನೀವ್ ಹೇಳಿದ ಗುರುಗಳು ನನ್ನ ಮುಖ ನೋಡಿದ ತಕ್ಷಣ ಪ್ರಾಣ ಬಿಟ್ಬಿಟ್ರು. ಹೌದಾ? ಹಾಗಾದ್ರೆ ಇನ್ನೊಬ್ರು ಗುರುಗಳಿದ್ದಾರೆ, ಅಲ್ಲಿಗೋಗು. ಅವರೆಲ್ಲಿದ್ದಾರೆ? ಆ ಕಡೆ ನೋಡು, ತುಂಬಿ ತುಳುಕಾಡುವಂತಹ ಆ ಕೊಣ ಇದೆಯಲ್ಲ, ಆ ಸರೋವರ, ಆ ಸರೋವರದಲ್ಲಿ ತೇಲ್ಕೊಂಡು ಬರ್ತಾ ಇರ್ತಾರೆ. ಆ ಗುರುಗಳನ್ನ ಕೇಳು, ನಿನಗೆ ಅನ್ನದಾನ ಮಹಿಮೆಯನ್ನು ಹೇಳ್ತಾರೆ. ಗುರುಭ್ಯೋ ನಮಃ, ಜೈ ಗುರುದೇವ. ಓಡೋಡಿ ಬಂದ ಆ ಕೊಣದಲ್ಲಿ ಹಂಸರಾಜ ತೇಲ್ಕೊಂಡು ಬರ್ತಿದ್ದ. ಹಂಸರಾಜ, ಅನ್ನದಾನದ ಮಹಿಮೆಯ ಇನ್ನಿಷ್ಟು ಮರೆಮಾಚದೆ ಎನಗೆ ಅರುಗಯ್ಯ. ಗುರುವೇ, ಅನ್ನದಾನ ಮಹಿಮೆಯನ್ನು ಮರೆಮಾಚ ನನಗರುಗು ಅಂತ ಹೇಳಿ ಎರಡು ಕೈಗಳನ್ನು ಮುಗಿದು ಕೆಳಗೆ ಕೂತ್ಕೊಂಡಲ್ಲ. ಇವನು ಯಾವ ಕೆಳಗೆ ಕೂತ್ಕೊಂಡು ಅದು ಮ್ಯಾಲ ಕಾರ್ಬಿಡ್ತು. ಬರ್ರನ ಮೇಲೆ ಕಾರಿ ದೊಪ್ಪನೆ ಕೆಳಗೆ ಬಿದ್ದು ಜೈ ಇಂದಿರಾರಮಣ ಗೋವಿಂದ. ಹುಡುಗನಿಗೆ ಚಿಂತೆ ಆಗ್ಬಿಡ್ತು, ನನ್ನ ನೋಡ್ ಮುಖ ನೋಡಿದವರೆಲ್ಲ ಹಿಂಗೆ ಪ್ರಾಣ ಬಿಡ್ತಾ ಇದಾರಲ್ಲ, ಈ ಗುರುಗಳು ನನ್ನ ಯಾಕೆ ಇಷ್ಟೊಂದು ಕಾಡಿಸ್ತಾ ಇದ್ದಾರೆ? ಕೋಪ ಬಂದ್ಬಿಡ್ತು, ಕೋಪದಿಂದ ಬಂದ್ಬಿಟ್ಟ. ಗುರುಗಳೇ, ಕೆಲವರು ಹಂಗೇನೆಯ ಒಳ್ಳೆ ಪಾತ್ರ ಕೊಟ್ರೆ ಅವನು ಆಡ್ದಂಗೆ ಆಡ್ಸಿದ್ರೆ ಮೇಷ್ಟ್ರೇ ಅಂತಾರೆ.
ಬಲ್ ಚೆನ್ನಾಗಿ ಆಡ್ಸಿರಿ ಅಂತ.
ಏನಾರ ಅವನಿಗೆ ಕೇಳಿದ ಪಾತ್ರ ಕೊಡ್ಲಿಲ್ಲ,
ಮೇಷ್ಟ್ರೆ ಅವರು,
ಕೇಳಿದ ಪಾತ್ರ ಕೊಡ್ಲಿಲ್ಲ, ಅವನು ಆಡ್ತಂಗೆ ನಾವು ಆಡ್ತಿಲ್ಲ, ಯಾವ ನೆಟ್ಟು ಬೊಗಳ ಅಂದೋ ಅವತ್ತೇ ಒಕ್ಕರ್ಸ್ಕೊತ್ತು.
ಮೇಷ್ಟ್ರೆ
ಬೇಸಿಗೆ.
ಮೇಷ್ಟ್ರೇ ಅಂತಿದ್ರು, ಮೇಷ್ಟ್ರೇ ಅಂತಾನೆ ಅವನು.
ಮೇಷ್ಟ್ರೆ ಅವರು.
ಹಿಂಗೆ ಸುಂಕದ ಕಟ್ಟದವನಿಗೆ ದಶರಥನ್ ಕೊಟ್ಬಿಟ್ಟೆ. ಅವನು ಸಂಜೆ ಹೊತ್ತಿಗೆ ಕಣ್ಣು ಕೆಂಪು ಮಾಡ್ಕೊಂಡ್ಬಿಡೋನು. ಬೇಡ ಅಂದ್ರೂ ಕೇಳಲಿಲ್ಲ, ಮಾಡ್ಬಿಟ್ಟ ಕಣ್ರಿ ದಶರಥನ. ಹಾಂ, ಏನು ನಾಟಕ, ನೀಲಗಿರಿ ತೋಪಲ್ಲಿ ಜನ ಸೇರ್ಬಿಟ್ಟವ್ರೆ, ನಾಟಕ ಶುರುವಾಯಿತು. ಕಣ್ಣು ಕೆಂಪು ಮಾಡಿಕೊಂಡು ದರ್ಬಾರ್ ಹತ್ಬಿಟ್ಟ ಇವನು. ಪಕ್ಕದಲ್ಲಿ ಮಂತ್ರಿ ಕುಂತವನೇ. ಮೊದಲಾಡ ಯಾವ ಯಾವ ಸಹ ನೀವು ಹಾಕೋದು ದಶರಥನಿಗೆ?
ಆ
ದಶರಥನ ಮೊದಲಾಡ ಆಗ್ತಿರಲ್ಲ ಯಾವುದದು?
ಮಂತ್ರಿ ಯಾಕೆ?
ಹಾಂ ಹಾಂ, ನಾನು ಹೇಳ್ಕೊಟ್ಟಿದ್ದೆ, ಮಂತ್ರಿಯೇ ಕೇಳು ಇಂತೂ ನಾನೇ ರಾಜ್ಯವ ಅಂತ. ಇವನು ಹಿಂಗಂದ ನನಗೆ, ಬರ್ಸೇ ಎಂದ. ಮಂತ್ರಿಯೇ ಕೇಳು ಇಂತೂ ನಾನು ರಾಜವ ಮಂತ್ರಿ ಏ ಕೇಳೋ, ಇಂದು ನಾನು ರಾಜವ ಮಂತ್ರಿ ಏ ಕೇಳೋ. ಹಿಂಗೆ ಹೇಳ್ಬೇಕಾಯ್ತು ಅವನು. ಅವನು ಅಷ್ಟೊತ್ತು ಕಾಲೇ ತಗೊಂಡಿದ್ನಲ್ಲ, ಸಿಂಹಾಸನ ಮೇಲೆ ಬೇರೆ ಕೂತಿದ್ನಲ್ಲ, ಪಕ್ಕದಲ್ಲಿ ಈ ಕಡೆ ಮಂತ್ರಿ, ಕ್ಯಾಶ್ ಕ್ಯಾಶ್ ಹೇಳ್ದವ್ರು ಅವ್ರೆ, ಈ ಕಡೆ ತಬಲ್ದವ್ರು ಅವ್ರೆ, ಏನು ಭಯ, ಮೇಷ್ಟ್ರಿಗೆ ಯಾಕೆ ಹೆದರ್ಕೋಬೇಕು ಅಂತ. ಇವನೇನೇ ಮಾಡ್ದ ಗೊತ್ತಾ? ಮಂತ್ರಿಯೇ ಕೀಳೋ ಇಂತೂ ನಾನು ರಾಜವ ಮಂತ್ರಿ ಏ ಕೀಳೋ.
ಏ ಕಳೆಯ
ಕೀಳು.
ನನಗೆ ಬಹಳ ಸಂತೋಷ ಆಗ್ಬಿಡ್ತು.
ಕಳೆ
ಯಾಕೆ ಗೊತ್ತಾ? ಮೇಷ್ಟ್ರನ್ ಕೀಳು ಅಂದಿಲ್ವಲ್ಲ ಸದ್ಯಕ್ಕೆ ಅವನು, ಮಂತ್ರಿ ಕೀಳು ಅಂದ.
ಕಳೆ ಕಳೆ
ಕೀಳು.
ಇಂತಹ ಗುರುಗಳು ಜಾಸ್ತಿ ಆಗ್ಬಿಟ್ಟವ್ರಿಗೆ ಏನು ಮಾಡೋಕ್ಕಾಗಲ್ಲ. ಹೀಗಿರ್ಬೇಕಾದ್ರೆ ಇವನಿಗೂ ಕೋಪ ಬರಲ್ವಾ? ಏನ್ ಗುರುಗಳೇ, ನೀವೇನು ಹಂಸರಾಜನು ಪ್ರಾಣ ಬಿಟ್ಬಿಟ್ಟ? ಹೌದಾ? ಹಾಗಾದ್ರೆ ಇನ್ನೊಬ್ರು ಗುರುಗಳಿದ್ದಾರೆ, ಅವ್ರನ್ನ ಕೇಳು, ನಿನಗೆ ಅನ್ನದಾನ ಮಹಿಮೆ ತಿಳಿಯುತ್ತೆ.
ಯಾಕೆ?
ಇನ್ನು ಎಷ್ಟು ಜನ ಗುರುಗಳು ಮಡಗಿದೆಯಾ ಪ್ರಣಯ? ಅವ್ರು ಯಾಗಿದ್ದಾರೆ ಗುರುಗಳೇ? ಅಪ್ಪ, ಒಬ್ಬ ಬಡ ರೈತನ ಮನೆಯಲ್ಲಿ ಬಹಳ ದಿನಗಳಿಂದ ಗೊಡ್ಡಾಗಿದ್ದ ಹಸು ಈಗ ತಾನೇ ಕರು ಹಾಕಿದೆ. ಹೋಗಿ ಆ ಕರುವನ್ನು ಕೇಳು, ಖಂಡಿತ ನಿನಗೆ ಅನ್ನದಾನ ಮಹಿಮೆ ತಿಳಿಯುತ್ತೆ. ಇರೋದು ಇದು ಈಗ ಚೆನ್ನಾಗಿ ಹೇಳಿದ್ರಿ ನೀವು ಗುರುಗಳೇ, ನನ್ನನ್ನು ಬದುಕಿಸ್ಬೇಕು ಅಂತಿದ್ದಾರೋ ಇಲ್ಲ ಸೊಂಟ ಮುರಿಸ್ಬೇಕು ಅಂತ ಮಾಡಿದ್ದೀರೋ? ಯಾಕಪ್ಪ? ಅಲ್ಲ ಸ್ವಾಮಿ, ಕೀಟರಾಜನು ಹೇಳೋರಿಲ್ಲ ಕೇಳೋರಿಲ್ಲ ಪ್ರಾಣ ಬಿಡ್ತು, ಹಂಸರಾಜನು ಹೇಳೋರಿಲ್ಲ ಕೇಳೋರಿಲ್ಲ ಪ್ರಾಣ ಬಿಟ್ಟರು, ಬದುಕೊಂಡು ಬಂದೆ. ಈ ಹುಲ್ಲಿನ ಕಾಲದಲ್ಲಿ ಇಂಡಿ ಬೂಸ ನೋಡ್ರೆ ಆ ಗಗನಕ್ಕೆ ಇರೋದೇ ರೇಟು. ಕಷ್ಟಪಟ್ಟು ಮೇವು ತಂದು ತಿಂಡಿ ತಂದು ಹಾಕಿ ಸಾಕಿರ್ತಾರೆ. ಪಾಪಿಯ ನಾನು ಏನಾರ ಹೋಗಿ ಮುಖ ತೋರಿಸಿದ ತಕ್ಷಣ ಆ ಕರುನು ಏನಾರ ವ್ಯಾ ಅಂದರೆ ಆ ರೈತ ನಾನು ಸುಮ್ಮನೆ ಬಿಡ್ತಾನೆ. ಅಪ್ಪ, ನೀನು ನನ್ನ ನಾನು ಮಹಿಮೆ ಕೇಳಬೇಕು ಬೇಡವೋ? ಕೇಳಬೇಕು ಗುರುಗಳೇ. ಹಾಗಾದ್ರೆ ಹೋಗೋ. ವಲ್ಲದ ಮನಸ್ಸಿನಲ್ಲಿ ಆ ಬಾಲಕ, ಆ ಚೆನ್ನಮ್ಮನ ಮೊಮ್ಮಗ ಓಡೋಡಿ ಬಂದ. ಆ ಕಣಗಾಲದ ಸಮಯ, ಕಣಗಾಲ ನೀವೆಲ್ಲ ಮಾಡ್ತೀರಲ್ಲ, ಕಣದಲ್ಲಿ ಹುಲ್ಲು ಹಾಕ್ಕೊಂಡು ಆ ಬೇಸಿಗೆ ಕಾಲದಲ್ಲಿ ಮನೆ ಜನಗಳೆಲ್ಲ ಕಣದಲ್ಲಿ ಕೆಲಸ ಮಾಡ್ತಾರೆ.
ಯಾಕೆ?
ಆಗ ತಾನೇ ಬಹಳ ದಿನಗಳಿಂದ ಗೊಡ್ಡಾಗಿದ್ದ ಆ ಹಸು ಕರು ಹಾಕಿದೆ. ಆ ಕರುವನ್ನು ನೆಕ್ತಾ ಇದೆಯಾ ಆ ಹಸು. ಇವನು ನೋಡ್ದ, ಯಾರು ಇಲ್ಲದೆ ಇರಾಗ ಮೆಲ್ಲಗೆ ಹೋಗಿ ಕೈ ಮುಗಿದ್ಬಿಡೋಣ ಅದಕ್ಕೆ ಅಂತ. ಯಾಕೆಂದ್ರೆ ನಾನು ಕೈ ಮುಗಿದ ತಕ್ಷಣ ಅಲ್ಲಿ ವ್ಯಾನ್ ಬಿಡ್ತದೋ. ಪಂಚಾಯತ್ ಕೈಲಿ ಹಿಡ್ಕೊಂಡು ಮೆಲ್ಲಗೆ ಬಂದ. ಅಯ್ಯ ತಾಯಿ ಗೋಮಾತಾ ಕಾಮಧೇನು ಅಂತಲೂ ಕೂಡ ಹೇಳ್ತಾರೆ ನಿಮಗೆ, ಇದು ಕೈ ಮುಗಿದು ಕೇಳ್ಕೊತೀನಿ, ಅನ್ನದಾನ ಮಹಿಮೆನ ದಯಮಾಡಿ ನನಗೆ ಹೇಳಮ್ಮ ಗೋಮಾತಾ ಅಂದ ಒಡನೆಯೇ ಆಗ ತಾನೇ ಹುಟ್ಟಿದ್ದ ಕರು ನಾಲ್ಕು ಕಾಲುಗಳನ್ನು ಚಾಚಿ ಅಂಬಾ ಅಂತ ಥಟ್ಟ ಪ್ರಾಣ ಬಿಟ್ಬಿಡ್ತು. ಶಿವನೇ ಶಂಕರರೇ, ನಾನೇನ್ ಪಾಪ ಮಾಡಿದ್ದೆ? ಮೂರು ಜನಗಳ ಹತ್ಯೆಗೆ ನಾನು ಪಾಪಿ ಆಗ್ಬಿಟ್ನಲ್ಲ, ಮೂರು ಪ್ರಾಣಗಳನ್ನು ತೆಗೆದಂತ ಪಾಪಕ್ಕೆ ಗುರಿ ಆಗ್ಬಿಟ್ಟೆ. ಪಂಚಾಯತ್ ಕೈ ಹಿಡ್ಕೊಂಡು ಬಡ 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 ಹಿಡಿದು ಆಟ ಬಿಡಲಿಲ್ಲ, ಹಿಂದಿರುಗಿ ನೋಡ್ಲಿಲ್ಲ, ಓಡ್ ಬಂದ್ಬಿಟ್ಟ. ಅಲ್ಲೊಂದು ಚಬ್ಬೆ ಬಿದ್ದಿತ್ತಂತೆ, ಕೋಲು ಕೈಗೆ ಎತ್ಕೊಂಡ. ಇವ್ರ ಅಮ್ಮ ಹಾಕಿದ ಭಜನೆ ಉದುರಿಸ್ಬಿಡ್ತೀನಿ ಜೊತೆಗೆ ಮೇಷ್ಟ್ರಿಗೆ. ನಾನು ಏನೋ ಹೋಗ್ಲಿ ಹೋಗ್ಲಿ ಇವ್ರು ಹೇಳಿದೆಲ್ಲ ಕೇಳ್ಕೊಂಡು ಹೋಗ್ತಾ ಇದ್ರೆ ಅನ್ನದಾನ ಮಹಿಮೆ ಹೇಳ್ತೀನಿ ಅಂದ್ಬಿಟ್ಟು ಆ ಕರುನು ಕೂಡ ಪ್ರಾಣ ಬಿಡ್ತಲ್ಲ. ಅವ್ರೇನಾರ ನೋಡಿದ್ರೆ ನಾನು ಬಿಡ್ತಿದ್ರ? ಗುರುಗಳೇ ಅಂದ. ಮೇಷ್ಟ್ರಂದ್ರು, ಅಪ್ಪ ನನಗೆ ಗೊತ್ತಾಯ್ತು ಬಾರೋ, ನಿನಗೆ ಕೋಪ ಬಂದಿದೆ ಅಂತ. ಅಲ್ಲ ಸ್ವಾಮಿ, ಪಾಪಿಯ ನನ್ನ ಮುಖ ನೋಡಿದ ತಕ್ಷಣ ಗೋವು ಕೂಡ ಪ್ರಾಣ ಬಿಟ್ಬಿಡ್ತಲ್ಲ. ಹೌದಪ್ಪ, ಇನ್ನೊಬ್ಬರು ಗುರುಗಳೇ, ಇನ್ನೊಬ್ರು ವಿಚಾರ ಬೇಡಿ ಸ್ವಾಮಿ, ಹೇಳಾಗಿದ್ರೆ ಹೇಳಿ, ಇಲ್ಲ ಹೇಳಕ್ಕಾಗಲ್ಲ ಅಂತ ಕಳಿಸ್ಬಿಡಿ. ನೀನು ಅನ್ನದಾನ ಮಹಿಮೆ ಕೇಳಬೇಕಲ್ವೇನಪ್ಪ? ಹೌದಪ್ಪ, ನೀನು ಕೇಳಬೇಕು ಅಂದ್ರೆ ಖಂಡಿತವಾಗ್ಲೂ ಈ ಗುರುಗಳು ನಿನಗೆ ಹೇಳ್ತಾರೆ. ಎಲ್ಲಿದ್ದಾರೆ ಸ್ವಾಮಿ? ಏನು ನಮ್ಮ ನಂಜುಂಡ ಸ್ವಾಮಿಯವರು ಹೇಳಿದ್ರು, ಯಾವುದೋ ದೊಡ್ಡ ಗ್ರಾಮ,
ಹ್ಞೂ
ಎಲ್ಲ ಪುಳಿಯೋಗರೆ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರಲ್ಲ,
ಏ ಬೈಲೆ ಇಲ್ಲಿ ಹಾಸನ್.
ಆಸಂತೂ ಬೈಲಹಳ್ಳಿ ಅಂತೆ ದೊಡ್ಡ ಗ್ರಾಮ. ಆ ದೊಡ್ಡ
ಆ ಊರಲ್ಲಿರೋರೆಲ್ಲ ಪೂರ್ತಿ ಎಲ್ಲ ಒಂದು ಸಾವಿರ ಮನೆ ಎಲ್ಲ ಅಯ್ಯಂಗಾರ್ಸೆ.
ನೋಡಿ ಸಾವಿರ ಮನೆ ಗ್ರಾಮ.
ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಬೇಕರಿ ಎಲ್ಲ ಆ ಊರಿನವರೇ.
ಆಗರ್ಭ ಶ್ರೀಮಂತ ಅಲ್ಲೊಬ್ಬ.
ಲಕ್ಷ್ಮೀ ಜನಾರ್ದನ ಸ್ವಾಮಿ ರಥೋತ್ಸವ ಮಾಡ್ತಾರೆ.
ಬಹಳ ದಿನಗಳಿಂದ ಮಕ್ಕಳಿರ್ಲಿಲ್ಲ ಅವರ ಮನೆಯಲ್ಲಿ. ಹತ್ತಾರು ವರ್ಷಗಳಿಂದ ಆ ಸೊಸೆಗೆ ಮಕ್ಕಳಿಲ್ಲದ ಕಾರಣ ಆಗ ತಾನೇ ಆ ಮಹತಾಯಿ ಗರ್ಭವತಿಯಾಗಿದ್ದಾಳೆ. ಗರ್ಭವತಿಯಾಗಿ ಒಂದು ಗಂಡು ಮಗುವಿಗೆ ಜನ್ಮ ಕೊಡ್ತಾ ಇದ್ದಾಳೆ. ಹೆಣ್ಣು ಮಕ್ಕಳೆಲ್ಲ ಗುಂಪು ಗುಂಪಾಗಿ ಸೇರಿದ್ದಾರೆ. ಈಗ ನನಗೇನು ಆಸ್ಪತ್ರೆಗೆ ಹೊತ್ಕೋಬೇಕು ಅನ್ನೋದೇನಿಲ್ಲ. ಅವಾಗೆಲ್ಲ ಹೆಣ್ಣು ಮಕ್ಕಳಿಗೆ ಅವರೇ ಹೆರಿಗೆ ಮಾಡಿಸೋರು, ಸೂಲಗಿತ್ತಿಯರಿದ್ರು. ಆ ಗುಂಪು ಗುಂಪಾಗಿರುವಾಗ ಈ ಹುಡುಗ ಬಂದು ನೋಡ್ದ, ಈ ಶ್ರೀಮಂತನ ಮನೆ ಇದೆಯಲ್ವಾ ಗುರುಗಳು ಹೇಳಿದ್ದು, ಆಗ ತಾನೇ ಹುಟ್ಟಿರೋ ಮಗುವನ್ನು ಹೋಗಿ ಕೇಳು ಅಂದಿದ್ದಾರೆ. ಈ ಮಗುವನ್ನು ಕೇಳ್ತೀನಿ ಅಂತ ಹೇಳಿ ಆ ನುಗ್ಗಿ ಬಂದವನೇ, ಅಯ್ಯ ಮಗು, ಅನ್ನದಾನ ಮಹಿಮೆ ನನಗೆ ಹೇಳಬೇಕು ಅಂತ ಮಂಡಿ ಊರಿ ಕುಳಿತುಕೊಂಡಲ್ಲ. ಆಗ ತಾನೇ ಹುಟ್ಟಿದ ಮಗು ತಕ್ಕ ಮೇಲೆ ಎದ್ದು ನಿಂತ್ಕೋತಂತೆ. ಶಾಂತನಾಗೆಲೋ ಕೇಳೋ ಕಂದನೆ ಭ್ರಾಂತನಾಗದೆ, ಏ ಶಾಂತನಾಗೆಲೋ ಕೇಳೋ ಕಂದನೆ ಭ್ರಾಂತನಾಗದೆ. ಮೊದಲ ಜನ್ಮದಿ ಕೀಟನಾದೆ, ಎರಡನೇ ಜನ್ಮಕ್ಕೆ ಹಂಸವಾದೆ, ಮೂರನೇ ಜನ್ಮಕ್ಕೆ ಗೋವು ನಾನಾಗಿ, ಮೂರನೇ ಜನ್ಮಕ್ಕೆ ಹೋಗು ನಾನಾಗಿ ಮಗುವೋ ತಾನಾದೆ ಭ್ರಾಂತನಾಗೆನೋ ಕೇಳೋ ಕಂದನೆ ಭ್ರಾಂತನಾಗದೆ. ಮಗು ಹೇಳ್ತೀನಿ ಕೇಳಪ್ಪ, ಮೊದಲನೇ ಜನ್ಮದ ಕೀಟರಾಜನಾಗಿ ವಲಸಾದ ಆ ಸಗಣಿಯನ್ನ ಕೊಳೆತಂಥ ವಸ್ತುವನ್ನ ಉರುಳಿಸಿಕೊಂಡು ಆ ಹೇಯವಾದ ಕೆಲಸವನ್ನು ಮಾಡ್ತಾ ಇದೆ. ಅನ್ನದಾನ ಮಾಡಿದಂಥ ಪುಣ್ಯಾತ್ಮನಾದ ನಿನ್ನ ಮುಖ ನೋಡಿದ ತಕ್ಷಣ ನನಗೆ ಆ ಪಾಪಿ ಜನ್ಮ ಕಳೆದು ಹಂಸರಾಜನಾಗ್ಬಿಟ್ಬಿಟ್ಟಪ್ಪ. ಅಲ್ಲಿಯೂ ಕೂಡ ಪುಣ್ಯಾತ್ಮನಾದ ನಿನ್ನ ದರ್ಶನವಾಯಿತು. ಆ ಪಕ್ಷಿಯ ಜನ್ಮವನ್ನು ಹಡಿದು ಶ್ರೇಷ್ಠವಾದ ಗೋಮಾತೆಯ ಜನ್ಮವನ್ನು ನಾನು ಅವತಾರ ಮಾಡಿದೆ. ಅಲ್ಲಿಯೂ ಕೂಡ ಪುಣ್ಯಾತ್ಮನಾದ ನಿನ್ನ ದರ್ಶನವಾಯ್ತಲ್ಪ. ಅಲ್ಲಿಂದ ಆ ಪ್ರಾಣವನ್ನು ಬಿಟ್ಟಂತ ನಾನು ಈ ಆಗರ್ಭ ಶ್ರೀಮಂತನ ಮನೆಗೆ ಒಡೆಯನಾಗಿ ಇಡೀ ಸಿರಿ ಸಂಪತ್ತಿಗೆಲ್ಲ ನಾನೇ ಅಧಿಪತಿಯಾಗಿ ಇಲ್ಲಿ ಮಗುವಾಗಿ ನಾನು ಅವತರಿಸಿದ್ದೇನೆ. ಈ ಶ್ರೇಷ್ಠವಾದ ಮಾನವ ಜನ್ಮದಲ್ಲಿ ಅನ್ನದಾನ ಮಾಡಿದವರ ಮುಖವನ್ನು ನೋಡಿದ ಕ್ಷಣಕ್ಕೆ ಇಷ್ಟು ಪುಣ್ಯ ಬರುತ್ತೆ ಅಂದ ಮೇಲೆ ಅನ್ನದಾನ ಅನ್ನದಾನ ಮಾಡಿದವರಿಗೆ ಅದೆಷ್ಟು ಪುಣ್ಯ ಲಭಿಸುತ್ತೆ ಅಂತ ನೀನೇ ತಿಳ್ಕೋಬೇಕು ಅಂತ ಹೇಳಿ ಆ ಮಗು ಥಟ್ಟನೆ ಮಗುವಾಗಿ ಮಲಿಕೊಂಡ್ಬಿಡ್ತಂತೆ. ಹಾಗೆ ಓಡೋಡಿ ಬಂದ ಹುಡುಗ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡು ಅಮ್ಮನ ಬಳಿ ಬಂದು ಹೇಳ್ತಾನಂತೆ, ಅಮ್ಮ, ಅನ್ನದಾನ ಮಾಡಿದವರ ಮುಖ ನೋಡಿದ ಕ್ಷಣಕ್ಕೆ ಅಷ್ಟೊಂದು ಪುಣ್ಯ ಬರುತ್ತೆ ಅಂದ ಮೇಲೆ ಅನ್ನದಾನ ಮಾಡಿದವರಿಗೆ ಅದು ಬೆಟ್ಟದಷ್ಟು ಬೆಟ್ಟದಷ್ಟು ಪುಣ್ಯವಲ್ವೇನಮ್ಮ. ಇಂದಿನಿಂದ ನಾವು ಅನ್ನದಾನವನ್ನು ಮಾಡಿ ಪುನೀತರಾಗೋಣ ಅಂತ ಹೇಳಿ ದಾನ ಧರ್ಮವನ್ನು ಮಾಡುತ್ತಾ ಯಥೇಚ್ಛವಾಗಿ ಕಾಲಾಹರಣ ಮಾಡ್ತಾ ಇದ್ದಾರೆ ಅಂದ ಮೇಲೆ ಅಂತಹ ಅನ್ನದಾನವನ್ನು ನಮ್ಮ ಕದ್ರಪ್ಪ ಮಾಸ್ಟರ್ ಅವರು ಈ ತಮ್ಮ ಗೃಹದಲ್ಲಿ ಮಾಡಿ ಆ ಭಗವಂತನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಅವನ ಚರಿತ್ರೆಯನ್ನು, ಅವನ ಮಹಿಮೆಯನ್ನು, ಅವನ ಲೀಲೆಯನ್ನು, ಅವನ ಪ್ರಚಂಡ ಲೀಲೆಯನ್ನು ಕೇಳಬೇಕು ಹೇಳಬೇಕು ಅಂತ ಹೇಳಿ ನಮ್ಮನ್ನೆಲ್ಲ ಬಹಳ ದೂರದಿಂದ ಬರಮಾಡಿಕೊಂಡಿದ್ದಾರೆ. ಅವರಿಗೆ ಅವರ ಮನೆ ಮಂದಿಗೆಲ್ಲ ಆ ಭಗವಂತ ಸಕಲ ವಿಧವಾದ ಸುಖ ಸಂತೋಷ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈಗ ನಾವು ಕಥಾಭಾಗದ ಕಡೆ ಹೋಗೋಣ.